ಒಣತರ್ಕದ ಪಾಂಡಿತ್ಯಕ್ಕೆ ಬೀಗಿದ ದುಷ್ಟ ಬುದ್ಧಿಯ ಮಂದಿಗೆ, ಗುಣಗಳಿಗೆ ಅವ್ರು ಯಾವತ್ತೂ ತಮ್ಮ ಮನಸ್ಸನ್ನು ತೆರೆದಿಟ್ಕೊಳ್ಳಿಕ್ಕಾಗಲ್ಲ, ಅಂತವ್ರಿಗೆ ಯಾವತ್ತೂ ಸಿಗಲ್ಲ ಅವನು. ಇಂದ್ರನ ಅಹಂಕಾರವನ್ನು ಬಿಡಿಸಿದವನು, ನಿರಂತರ ರಕ್ಷಣೆಗಾಗಿ ಭಕ್ತರ ಸದಾ ರಕ್ಷಣೆಗೆ ತಾನಿದ್ದೇನೆ ಅಂತ ಚಕ್ರವನ್ನು ಹಿಡಿದವನು, ಕ್ರಮ ಪ್ರಕಾರವಾಗಿ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರದ ಕಾರ್ಯವನ್ನ ಯಾವುದೇ ದ್ವೇಷ ಇಲ್ಲದೆ, ಯಾವುದೇ ವ್ಯಾಮೋಹಕ್ಕೆ ಒಳಗಾಗದೆ ನಿರಂತರ ಕಾರ್ಯಪ್ರವೃತ್ತನಾದವನು, ಸೂರ್ಯಮಂಡಲದ ಮಧ್ಯದಲ್ಲಿ ಸೇರಿಕೊಂಡವನು, ಅಂತಹ ಉಪಾಸಕರಿಗೆ ಒಲಿದು ಬರುವವನು, ಎಂದೂ ನಾಶ ಹೊಂದದೇ ಇರುವ ಗುಣಗಳಿಂದ ಕೂಡಿದ ಪುರುಷೋತ್ತಮನು, ಭಗವಂತನಿಗೆ ಸಿಗಬೇಕಾದ ಪದಾರ್ಥವನ್ನು ತಪ್ಪಿಸ ಹೊರಟ ಶುಕ್ರಾಚಾರ್ಯರ ಒಂದು ಕಣ್ಣನ್ನು ಕಿತ್ತವನು, ದಶರಥನ ಮಗನಾದ ರಾಮಚಂದ್ರನನ್ನು ನಾನು ಸರ್ವದಾ ನಮಿಸುತ್ತೇನೆ ಅನ್ನುವುದು ಇಂದಿನ ಪದ್ಯದ ಸಾರವಾಗಿತ್ತು. ಬಾಲಕೇಲಿಮಶೇಷ ದಾನವನಾಶನಂ ಪ್ರಣವಾತ್ಮಕಂ ಸ್ಥೂಲ ಸೂಕ್ಷ್ಮತನುಂ ವಿಭುಂ ಗುಣಕಾರಣಾತ್ಮಗುಣೋದಯಂ ಲೀಲಯಾ ಧೃತಭೂಧರಂ ಪರಿಪಾಲಿತಾಖಿಲ ಗೋಕುಲಂ ನೀಲಕುಂಚಿತಮೂರ್ಧಜಂ ಪ್ರಣಮಾಮಿ ದಾಶರಥಿಂ ಸದಾ. ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ನಾರಾಯಣ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ನಾರಾಯಣ. ಮತ್ತೆ ಆಚಾರ್ಯರ ಮಾತುಗಳನ್ನು ಸಮರ್ಥಿಸುವ ಪ್ರಾರ್ಥನೆಯನ್ನು ಇಲ್ಲಿ ನಿರೂಪಣೆ ಮಾಡುತ್ತಾ ಇದ್ದಾರೆ. ಪುಟ್ಟ ಮಗುವಿನಂತೆ ಆಟವಾಡಿದವನು ಬಾಲಕೇಲಿಂ, ಕೇಲಿ ಅಂತ ಅನ್ನೋದು ಆಟ, ಬಾಲಕೇಲಿ ಅಂದ್ರೆ ಹುಡುಗರ ಆಟ. ಪುಟ್ಟ ಮಗುವಿನಂತೆ ಎಂತ ಜಗತ್ತಿಗೆ ಸೃಷ್ಟಿಕರ್ತ, ಸೃಷ್ಟಿಕರ್ತೃತ್ವದ ಮಹಾ ಶಕ್ತಿಯೊಂದು ಪುಟ್ಟ ಮಗುವಿನಂತೆ ನೆಟ್ಟ ಮನಸ್ಸಿನಿಂದ ಲೋಕಕ್ಕೆ ಹಿತವಾಗಲಿ ಅಂತ ಕಾರ್ಯವನ್ನು ಮಾಡ್ತಾ ಇರುವ ವೈವಿಧ್ಯವನ್ನ ಎಷ್ಟು ಅಂತ ಹಾಡಿ ಹೊಗಳುವುದು ಹೇಳಲಿಕ್ಕೆ ಸಾಧ್ಯ ಇಲ್ಲದಷ್ಟು ಅಪೂರ್ವವಾದ ಸಂಗತಿ ಅದು. ಹಾಗಾಗಿ ಬಾಲಕೇಲಿ ಮಶೇಷ ದಾನವ ನಾಶನಂ, ಅಶೇಷ ದಾನವ ನಾಶನಂ, ಆಟ ಆಡ್ತಾ ಆಡ್ತಾನೆ ಅನೇಕ ದಾನವರನ್ನ ಕೊಂದ ಕೃಷ್ಣ ರೂಪದಲ್ಲಿದ್ದಾಗ. ಅದನ್ನು ಬಿಟ್ಟು ದಾನವ ನಾಶನಂ ಅಂತ ಅಷ್ಟೇ ಇಟ್ಕೊಂಡ್ರೆ, ಪರಶುರಾಮ ಅವತಾರದಲ್ಲಿ ರಾಕ್ಷಸರನ್ನ ಕೊಂದ, ರಾಮಾವತಾರದಲ್ಲಿಯೂ ರಾಕ್ಷಸರನ್ನ ಕೊಂದ, ಕೃಷ್ಣ ಅವತಾರದಲ್ಲಂತೂ ಹೇಳ ಹೆಸರಿಲ್ಲದಷ್ಟು ರಕ್ಕಸರ ಪಡೆ ಅವನಿಂದ ನಾಶ ಆಗಿದ್ದು ನಮಗೆ ಗೊತ್ತು.
ಪ್ರಣವಾತ್ಮಕಂ, ಪ್ರಣವ ಅನ್ನುವ ಶಬ್ದಕ್ಕೆ ಅರ್ಥವೇ ಅತ್ಯಂತ ಹೆಚ್ಚು ಸ್ತುತಿಸಿಕೊಳ್ಳಲು ಯೋಗ್ಯವಾದ ಗುಣಗಳಿಂದ ಕೂಡಿದವನು ಅಂತ ಅರ್ಥ. ಪ್ರಕೃಷ್ಟಂ ನೌತಿ, ಚೆನ್ನಾಗಿ ಸ್ತುತಿಸಿಕೊಳ್ಳಲು, ಸ್ತುತಿಸ್ಲಿಕ್ಕೆ ಅಗತ್ಯ ಇರುವ ಸಂಗತಿಗಳನ್ನ ತನ್ನ ಸಾಧನೆಯ ದಾರಿಯಲ್ಲಿ ಹಾಡಿ ಹೊಗಳುವವನು, ಭಗವಂತನ ಕುರಿತಾದ ಚಿಂತನೆಯನ್ನ ನಿರಂತರ ನಡೆಸುವವನು, ಅಂದ್ರೆ ನಡೆಸುವವರಿಗೆ ಸ್ವಾಮಿ. ಪ್ರಣವಾತ್ಮಕಂ, ಚೆನ್ನಾಗಿ ಸ್ತೋತ್ರ ಮಾಡುವವರಿಗೆ ಸ್ವಾಮಿ, ಚೆನ್ನಾಗಿ ಸ್ತೋತ್ರ ಮಾಡುವವರ ಅಂತರ್ಯಾಮಿ, ಚೆನ್ನಾಗಿ ಸ್ತೋತ್ರ ಮಾಡುವವರಿಗೆ ಎಲ್ಲವನ್ನು ಕಾಲಕಾಲಕ್ಕೆ ಒದಗಿಸುವ ದಾನಿ. ಹೀಗೆ ಹಲವು ಮುಖಗಳಲ್ಲಿ ಈ ಚಿಂತನೆ ತೆರೆದು ನಿಲ್ಲತ್ತೆ. ಮುಖ್ಯವಾಗಿ ಪ್ರಣವ ಅನ್ನುವ ಶಬ್ದ ಸಮಸ್ತ ಧನುಸ್ಸು ಅಂತ ಹೇಳುದು, ಪ್ರಣವೋ ಧನು. ಅದರ ಜೊತೆಗೆ ವೇದಗಳಲ್ಲಿ ಅತ್ಯಂತ ಸಾರಭೂತವಾದ ಅಕ್ಷರಾಣಾಂ ಅಕಾರೋಸ್ಮಿ ಅಂತ ಹೇಳಿದ ಹಾಗೆ ಮಂತ್ರಗಳಲ್ಲಿ ಅತ್ಯಂತ ಸಾರಭೂತವಾದ ಅಕ್ಷರ ಅದು ಓಂಕಾರ. ಅದನ್ನೇ ಪ್ರಣವ ಅನ್ನುವ ಶಬ್ದದಿಂದ ಹೇಳಿದ್ದು. ಸ್ಥೂಲ ಸೂಕ್ಷ್ಮ ತನುಂ, ಸ್ಥೂಲವಾದ ಸೂಕ್ಷ್ಮವಾದ ತನು ಶರೀರವನ್ನು ಹೊಂದಿದವನು. ಸ್ಥೂಲ ಸೂಕ್ಷ್ಮ ತನುಂ ವಿಭುಂ, ಒಟ್ಟಿಗೆ ಗಮನಿಸಿ, ಸ್ಥೂಲ ಸೂಕ್ಷ್ಮ ಅನ್ನೋದು ಒಟ್ಟಿಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವ ಗುಣ ಅದು ವಸ್ತುತಃ ಮೇಲ್ನೋಟಕ್ಕೆ. ಆದರೆ ಇಲ್ಲಿ ಆ ಸ್ಥೂಲ ಮತ್ತು ಸೂಕ್ಷ್ಮ ಅನ್ನುವ ಗುಣ ಏಕತ್ರ ತುಂಬಿಕೊಂಡಿದೆ ಅಂದ್ರೆ ಅದಕ್ಕೆ ಕಾರಣವಾದ ಸಂಗತಿ ಭಗವಂತನ ಅಚಿಂತ್ಯದ್ಭುತವಾದ ಲಕ್ಷಣ. ಸ್ಥೂಲವಾಗಿದ್ದದ್ದು ಸೂಕ್ಷ್ಮವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಸೂಕ್ಷ್ಮವಾಗಿದ್ದದ್ದು ಸ್ಥೂಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಟ್ ಎ ಟೈಮ್. ಆದ್ರೆ ಭಗವಂತ ಹಾಗಲ್ಲ, ಅತ್ಯಂತ ಅಣೋರಣೀಯನಾಗಿಯೂ ಇದ್ದಾನೆ, ಮಹತೋ ಮಹೀಯನಾಗಿಯೂ ಸೂಕ್ಷ್ಮ ಮತ್ತು ಸ್ಥೂಲ ರೂಪಗಳಲ್ಲಿ ವಿವಿಧ ರೂಪಗಳಲ್ಲಿ, ಒಂದೇ ಸ್ಥೂಲ ತನು ಅಲ್ಲ, ಒಂದೇ ಸೂಕ್ಷ್ಮ ತನು ಅಲ್ಲ. ವಿಭುಂ ವಿವಿಧ ರೀತಿಯಿಂದ ಭವತಿ, ಆಮೆಯಾಗಿ ಕಾಣ್ತಾನೆ, ತೋಳವಾಗಿ ಬರ್ತಾನೆ. ಕೃಷ್ಣಾವತಾರದ ಕಾಲದಲ್ಲಿ ಆ ಗೋಕುಲದ ಮಂದಿ ಹಸುಗಳಿಗಾಗಿ ಹೊರಡಿ ಅಂತ ಹೇಳಿದ್ರು ಕೂಡ ಹೊರಡದೆ ಇದ್ದಾಗ ತಕ್ಷಣವೇ ಅವನನ್ನ ಅಂದ್ರೆ ಆ ಜನರನ್ನ ತಾನು ತೋಳದ ರೂಪದಲ್ಲಿ ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಕಾಣಿಸಿಕೊಂಡು ಇಡೀ ಗೋಕುಲವನ್ನ ವೃಂದಾವನಕ್ಕೆ ವರ್ಗಾವಣೆ ಮಾಡುತ್ತಾನೆ. ಹಾಗಾಗಿ ವಿಭುಂ ಇಂಥ ಶರೀರ ತೆಗೆದುಕೊಂಡಿಲ್ಲ ಅಂತಿಲ್ಲ. ಗುಣಕಾರಣಾತ್ಮ ಗುಣೋದಯಂ, ಜ್ಞಾನಾನಂದ ವೃದ್ಧಿಗೆ ಕಾರಣನಾದವನು, ಹಿರಿದಕ್ಕಿಂತ ಹಿರಿದಾದವನು, ಕಿರಿದಕ್ಕಿಂತ ಕಿರಿದಾದವನು, ತನ್ನ ಹಿರಿಯ ಗುಣಗಳನ್ನ ಲೋಕದಲ್ಲಿ ಬೇರೆ ಬೇರೆ ಘಟನೆಗಳ ಮೂಲಕ ಆವಿಷ್ಕರಿಸಿ ಅದನ್ನ ಸಜ್ಜನರಿಗೆ ಒಂದು ಧೈರ್ಯದ ಆಲಂಬನೆಯನ್ನು ನೀಡಿದವನು. ಗುಣಕಾರಣಾತ್ಮ ಗುಣೋದಯಂ, ಕಾರಣ ಗುಣಗಳನ್ನ ನಿಯಮಿಸುವ ಸ್ವಾಮಿ ಗುಣಕಾರಣಾತ್ಮ, ಮತ್ತು ಜ್ಞಾನಾನಂದಮಯವಾದ ಗುಣಗಳ ಉದಯ. ಅವುಗಳ ನಿಯಾಮಕ ಅಂದ್ರೆ ಸತ್ವರಜಸ್ತಮಸ್ಸನ್ನು ಗುಣಗಳನ್ನ ನಿಯಂತ್ರಿಸುವ ಶಕ್ತಿ. ಜ್ಞಾನಾನಂದ ಸ್ವರೂಪನಾಗಿ ಅದನ್ನ ಜಗತ್ತಿಗೆ ಅವರವರದ್ದನ್ನೇ ಅವರವರ ಕೈಯಲ್ಲಿ ಕೊಡುವ ಶಕ್ತಿ. ಲೀಲಯಾ ಧೃತಭೂಧರಂ, ಮತ್ತೆ ವರಾಹ ರೂಪದ ಚಿಂತನೆಯಲ್ಲಿ ಭೂಮಿಯನ್ನ ಹೊತ್ತವ. ಮಂದರ ಪರ್ವತವೂ ಒಂದು ರೀತಿಯಲ್ಲಿ ಹೊತ್ತ ರೂಪ. ಭೂಧರ ಅನ್ನುವ ಶಬ್ದಕ್ಕೆ ಪರ್ವತ ಅಂತ ಅರ್ಥ. ಭೂಧರ ಭೂಮಿಯನ್ನೇ ಹೊತ್ತವನು. ಮಂದರ ಪರ್ವತವನ್ನೇ ಆಟದ ವಸ್ತುವೆನ್ನುವಂತೆ ಬೆನ್ನಲ್ಲಿ ಹೊತ್ತು ನಿಂತವನು. ಲೀಲೆಯಿಂದ ಅನಾಯಾಸವಾಗಿ ವರಾಹ ರೂಪದಿಂದ ಭೂಮಿಯನ್ನು, ಮತ್ ಕೂರ್ಮ ರೂಪದಿಂದ ಬೆಟ್ಟವನ್ನ ಬೆನ್ನಲ್ಲಿ ಇಟ್ಟವ, ನರಸಿಂಹ ರೂಪದಿಂದ ಭೂಮಿಯನ್ನ ದುಷ್ಟರಿಂದ ಕಾಪಾಡಿ ಧಾರಣೆ ಮಾಡಿದವ. ಪರಿಪಾಲಿತಾಖಿಲ ಗೋಕುಲಂ, ಎಲ್ಲ ರಾಜರನ್ನ ನಿಗ್ರಹಿಸಿ ಪರಶುರಾಮನ ಚಿಂತನೆಯನ್ನ ಮಾಡಿದ್ರು. ಧೃತಭೂಧರಂ, ರಾಮನು ಕೂಡ ಇದೇ ಕೆಲಸವನ್ನ ಮಾಡಿದ್ದು, ಕೃಷ್ಣನು ಕೂಡ ಇದೇ ಕೆಲಸ ಮಾಡಿದ್ದು. ಅಖಿಲ ಗೋಕುಲಂ, ವೇದಗಳ ರಾಶಿಯನ್ನ ಪರಿಪಾಲನೆ ಮಾಡಿದವ. ಗೋ ಅಂದ್ರೆ ವೇದ ರಾಶಿ ಅಂತ ಅರ್ಥ, ಗೋ ಅಂದ್ರೆ ಸೂರ್ಯ ಅಂತ ಅರ್ಥ. ಸೂರ್ಯನ ಕಿರಣಗಳನ್ನ ಗೋಕುಲ, ಸೂರ್ಯನ ಕಿರಣಗಳ ರಾಶಿಯನ್ನ ಪರಿಪಾಲಿತ, ಅವುಗಳಲ್ಲಿ ನಿಂತು ತಾನು ಸೌರಶಕ್ತಿಯಾಗಿ ಭೂಮಿಯ ಪ್ರತಿ ಕಣ ಕಣಗಳಿಗೂ ಶಕ್ತಿಯನ್ನ ತುಂಬುವಂತಹ ವ್ಯಕ್ತಿತ್ವ ಅದು ಸೂರ್ಯ ನಿಯಾಮಕನಾಗಿ ಸೂರ್ಯಾಂತರ್ಗತನಾದ ನಾರಾಯಣನ ಮಹಾಕಾರ್ಯ. ನೀಲಕುಂಚಿತ ಮೂರ್ಧಜಂ, ನೀಲಕುಂಚಿತ ಮೂರ್ಧಜಂ, ಮೂರ್ಧಜ ಅಂದ್ರೆ ತಲೆ ಕೂದಲು, ಮೂರ್ಧದಲ್ಲಿ ಹುಟ್ಟುವಂಥದ್ದು. ಕುಂಚಿತ ಕಪ್ಪಾದ ಕುರುಳು ಕೂದಲು, ಕಪ್ಪಾದ ಕುರುಳು ಕೂದಲಿಂದ ಕೂಡಿದ ಕೃಷ್ಣನನ್ನು, ದಾಶರಥಿಯ ಹೆಸರಿನಿಂದ ಕರೆಯಲ್ಪಡುವ ಶ್ರೀರಾಮಚಂದ್ರನನ್ನು ಪ್ರಣಮಾಮಿ, ಪ್ರಕೃಷ್ಟತ್ವೇನ ನಮಾಮಿ, ಚೆನ್ನಾಗಿ ತಲೆಬಾಗಿ ನಮಸ್ಕರಿಸ್ತೇನೆ, ಅತ್ಯಂತ ಗೌರವಯುತವಾಗಿ ಪ್ರೀತಿಪೂರ್ವಕವಾಗಿ ನಿನ್ನನ್ನು ನಮಸ್ಕರಿಸ್ತೇನೆ ಅಂತ ಈ ಪದ್ಯದ ಮೂಲಕ ಭಗವಂತನ ಅಸಾಧಾರಣವಾದ ಗುಣಧರ್ಮಗಳನ್ನ, ಅವತಾರಗಳ ನಡುವೆ ಬರಬಹುದಾದ ಭಿನ್ನತೆಯನ್ನ ದೂರೀಕರಿಸಿ ಒಬ್ಬನೇ ಎಲ್ಲವೂ ಆಗಿ ಎಲ್ಲರಲ್ಲೂ ತಾನು ಒಬ್ಬನೇ ಆದ ಸ್ಥಿತಿಯನ್ನ ಯೋಚಿಸಿ ಜನರಿಗೆ ಆ ಸಜ್ಞಾನವನ್ನ ಹುಟ್ಟಿಸುವ ಶಕ್ತಿಯಾಗಿ ಭಗವಂತ ಇಲ್ಲಿ ನೆಲೆಸಿದ್ದಾನೆ ಅನ್ನೋದನ್ನು ನಾವು ಈ ಪದ್ಯದಲ್ಲಿ ಕಂಡೆವು. ಹಾಗಾಗಿ ಬಾಲಕೇಲಿಮಶೇಷದಾನವ ನಾಶನಂ ಪ್ರಣವಾತ್ಮಕಂ ಸ್ಥೂಲ ಸೂಕ್ಷ್ಮತನುಂ ವಿಭುಂ ಗುಣಕಾರಣಾತ್ಮಗುಣೋದಯಂ ಲೀಲಯಾ ಧೃತಭೂಧರಂ ಪರಿಪಾಲಿತಾಖಿಲ ಗೋಕುಲಂ ನೀಲಕುಂಚಿತಮೂರ್ಧಜಂ ಪ್ರಣಮಾಮಿ ದಾಶರಥಿಂ ಸದಾ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಮುಂದಿನ ಪದ್ಯದ ಅನುಸಂಧಾನವನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು. ಶ್ರೀಕೃಷ್ಣ ಅರ್ಪಿತಮಸ್ತು.